ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಮೊದಲಿಗೆ ಹೆಡ್ಲೈನ್ಸ್. ಹಿರಿಯ ಸಹಕಾರಿಗಳು, ಬಸವತತ್ವ ಪ್ರತಿಪಾದಕರು ಮತ್ತು ಪ್ರಚಾರಕರು, ಮಾಜಿ ಅರಣ್ಯ ಮತ್ತು ಸಹಕಾರ ಸಚಿವರು ಶ್ರೀ ಎಸ್ ಎಸ್ ಪಾಟೀಲ್ ರವರಿಗೆ ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಹಿರಿಯ ಸಹಕಾರಿಗಳು, ಮುತ್ಸದ್ದಿ ರಾಜಕಾರಣಿ, ಅಖಂಡ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸೇವೆ ಸಲ್ಲಿಸಿರುವ ಬಸವ ತತ್ವ ಪ್ರತಿಪಾದಕರು ಮತ್ತು ಪ್ರಚಾರಕರು, ಮಾಜಿ ಅರಣ್ಯ ಮತ್ತು ಸಹಕಾರ ಸಚಿವರು, ಶಿಕ್ಷಣ ಪ್ರೇಮಿಗಳು, ಬಡವರ ಬಂಧು, ದೀನದಲಿತರ ಆಶಾಕಿರಣ, ಮೃಡಗಿರಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಂಸ್ಥಾಪಕರು ಮತ್ತು ಸಹಕಾರಿ ಟಿವಿಯ ಸಂಸ್ಥಾಪಕರು ಶ್ರೀ ಎಸ್ ಎಸ್ ಪಾಟೀಲ್ ರವರಿಗೆ ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ನಾಡಿನ ಎಲ್ಲ ಸಹಕಾರಿ ಬಂಧುಗಳು ಹಾಗೂ ಎಲ್ಲ ಶಿವಶರಣರಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಬಸವಾದಿ ಪ್ರಮಥರು ಹಿರಿಯರಾದ ಶ್ರೀ ಎಸ್ ಎಸ್ ಪಾಟೀಲರಿಗೆ ಹೆಚ್ಚಿನ ಆಯುರ ಆರೋಗ್ಯ, ಉತ್ಸಾಹ, ಸಂತೋಷವನ್ನು ಕೊಡಲೆಂದು ನಾವು ಕೇಳಿಕೊಳ್ಳುತ್ತೇವೆ. ನಮ್ಮ ಸಹಕಾರಿ ಟಿವಿಯಿಂದಲೂ ಸಹ ಅವರ ಹುಟ್ಟುಹಬ್ಬಕ್ಕೆ ಆತ್ಮೀಯ ಶುಭಾಶಯವನ್ನು ನಾವು ಸಲ್ಲಿಸ್ತೇವೆ. ನಾಡಿನಾದ್ಯಂತ ಗದಗ ಜಿಲ್ಲೆಯಲ್ಲಿ ಎಲ್ಲ ಭಾಗಗಳಲ್ಲೂ ಸಹ ಶ್ರೀ ಎಸ್ ಎಸ್ ಪಾಟೀಲ್ ರವರ ಅಭಿಮಾನಿ ಬಳಗ ಶ್ರೀ ಎಸ್ ಎಸ್ ಪಾಟೀಲ್ ರವರಿಗೆ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸ್ತಾ ಇದೆ. ಅದರಲ್ಲೂ ಸಹ ಗದಗ ಜಿಲ್ಲೆಯಲ್ಲಿ ಅವರ ಒಂದು ಹುಟ್ಟುಹಬ್ಬಕ್ಕೆ ಪೂರಕವಾಗಿ ಬಹಳಷ್ಟು ಕಾರ್ಯಕ್ರಮಗಳು ನಡೆದಿದೆ. ಬನ್ನಿ, ಆ ಎಲ್ಲ ಕಾರ್ಯಕ್ರಮಗಳು ಹೇಗಿದೆ, ಎಲ್ಲಿ ಯಾವ ಕಾರ್ಯಕ್ರಮ ನೋಡೋಣ. ಸಂಸ್ಥೆಯ ಹಿರಿಯ ಸದಸ್ಯರು ಹಾಗೂ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ ಶ್ರೀ ಎಸ್ ಎಸ್ ಪಾಟೀಲ್ ರವರ ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಭಾರತೀಯ ರೆಡ್ ಕ್ರಾಸ್ ಭವನದಲ್ಲಿ ಗದಗ ಮಾವಿನ ಸಸಿ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನ ಶ್ರೀಮತಿ ವಾಗ್ದೇವಿ ಕುಲಕರ್ಣಿಯವರು ನಡೆಸಿಕೊಟ್ರು. ಸ್ವಾಗತ ಮತ್ತು ಪ್ರಾಸ್ತಾವಿಕ ಡಾಕ್ಟರ್ ಎಂ ಡಿ ಸಮುದ್ರಿ ಗೌರವ ಕಾರ್ಯದರ್ಶಿಗಳು ನಡೆಸಿಕೊಟ್ರು. ಹಾಗೆ ಕಾರ್ಯಕ್ರಮದ ಪರಿಚಯ ಪ್ರೊಫೆಸರ್ ಕೆ ಎಚ್ ಬೇಲೂರ ಗೌರವ ಖಜಾಂಚಿಗಳು ನಡೆಸಿಕೊಟ್ರು. ಮತ್ತು ಸನ್ಮಾನ ಕಾರ್ಯಕ್ರಮ ಶ್ರೀ ಸುರೇಶ್ ಕುಂಬಾರ್ರವರು ನಿವೃತ್ತ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಮತ್ತು ಶ್ರೀ ರಡ್ಕರ ನಿವೃತ್ತ ಡಿಡಿಪಿಐ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಶ್ರೀ ಎಸ್ ವಿ ಬುಗಟಿ ನಿವೃತ್ತ ಅಧಿಕೃತ ಅಭಿಯಂತರರು, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವೃತ್ತ ಬೆಳಗಾವಿ. ಈ ಒಂದು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ವಿಕಲಚೇತನ ಫಲಾನುಭವಿಗಳಿಗೆ ಸಾಧನ ಸಲಕರಣೆಗಳ ವಿತರಣೆ ಹಾಗೂ ಹೈಜೆನಿಕ್ ಕಿಟ್ ವಿತರಣೆ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನೇಮಗೌಡ ಐಪಿಎಸ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಶ್ರೀ ಭರತ್ ಎಸ್ ಐಎಎಸ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಗದಗ, ಶ್ರೀ ಲೇಖರಾಜ್ ಮೀನಾ ಜಿಲ್ಲಾ ಅರಣ್ಯಾಧಿಕಾರಿಗಳು ಹಾಗೂ ಶ್ರೀ ಗೋವಿಂದ ರೆಡ್ಡಿ ಐಎಎಸ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಗದುಗಿನ ಜಗದ್ಗುರು ತೋಂಟದಾರ್ಯ ಮಠದ ಪೂಜ್ಯ ಸಿದ್ದರಾಮ ಸ್ವಾಮಿಗಳಿಂದ ಆಶೀರ್ವಚನವನ್ನು ನಡೆಸಲಾಯಿತು. ಹಾಗೂ ಭಾಗದಲ್ಲಿ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಟ್ಟಾಧಿಕಾರ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಎಸ್ ಎಸ್ ಪಾಟೀಲರ ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ದಾಸೋಹ ಕಾರ್ಯಕ್ರಮವನ್ನು ನಡೆಸಲಾಯಿತು. ಹಾಗೂ ಆ ಭಾಗದ ಎಲ್ಲ ಸಮಾಜದ ಗಣ್ಯರು ಮತ್ತು ಎಲ್ಲ ಅಭಿಮಾನಿಗಳು ಸೇರಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಶ್ರೀ ಎಸ್ ಎಸ್ ಪಾಟೀಲ್ರವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಆಚರಿಸಿದರು.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.
ಇಲ್ಲಿಯವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಉಮಾ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.